ಪಟ್ಟಣದ ಎಸ್ಎಸ್ಕೆ ಬೈಲು ರಂಗಮಂದಿರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಅವರು ಮಾತನಾಡಿದ್ದಾರೆ.
ಬೇರೆ ಬೇರೆ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾರೆ. ಇವತ್ತು ಕೂಡ ನಮಗೆ ಬಹಳ ವಿಶೇಷವಾಗಿ ಆರೋಗ್ಯದ ಬಗ್ಗೆ, ಮಹಿಳಾ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಇದೆ. ಕಾನೂನಿನ ಬಗ್ಗೆ ಇವತ್ತು ವಿಚಾರಗೋಷ್ಠಿಗಳು ನಡೀತದೆ. ಬಹುಶಃ ನಾವೆಲ್ಲ ಯೋಚನೆ ಮಾಡಬೇಕು, ಮಾತೃಶ್ರೀ ಅಮ್ಮನವರು ಬಹಳಷ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವರು. ಆದ್ರೆ ಮಾತೃಶ್ರೀ ಅಮ್ಮನವರಿಗೆ ಈ ಕಾರ್ಯಕ್ರಮ ಯಾಕೆ ಬೇಕು ಅಂತೇಳಿ. ಇವತ್ತು ಮಾತೃಶ್ರೀ ಅಮ್ಮನವರು ಇರ್ಬೋದು, ಪೂಜ್ಯರು ಇರ್ಬೋದು, ಯಾವುದೇ ಒಬ್ಬ ಕ್ಷೇತ್ರಕ್ಕೆ ಬಂದವಾಗ ಅವರಲ್ಲಿ 1ರಿಂದ 2 ನಿಮಿಷ ಮಾತಾಡ್ತಾರೆ. ನಿಮ್ಮ ಸಮಸ್ಯೆಗಳೇನು, ನಿಮ್ಮ ಸವಾಲುಗಳೇನು, ನಿಮ್ಮ ಊರಿನಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ. ಇವತ್ತು ಧರ್ಮಸ್ಥಳ ಯೋಜನೆಯಲ್ಲಿ ಸುಮಾರು 31 ಕಾರ್ಯಕ್ರಮಗಳಿದೆ. ಅದೆಲ್ಲ ಕಾರ್ಯಕ್ರಮಗಳು ಸಮಸ್ಯೆಗಳನ್ನು ಆಧರಿಸಿ ಮಾಡಿದಂತ ಕಾರ್ಯಕ್ರಮಗಳು. ಬಹುಶಃ ನಿಮಗೆ ಗೊತ್ತಿರಬಹುದು, ನಮ್ಮಲ್ಲಿ ಕೆರೆಗಳ ಹೂಳೆತ್ತುವ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಇದೆ. ಇದು ನಾವು ಪಾವಗಡದಲ್ಲಿ ಸುಮಾರು 5-6 ಕೆರೆಗಳನ್ನು ಮಾಡಿದ್ದೇವೆ. ಈ ಕೆರೆಗಳ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಬರಗಾಲ ಬಂದ ಸಂದರ್ಭದಲ್ಲಿ ಕೆರೆಗಳೇ ಮಳೆ ಬಂದಾಗ ಅಥವಾ ಬರಗಾಲ ಇದ್ದಂತ ಸಂದರ್ಭದಲ್ಲಿ ನೀರಿನ ಸಂರಕ್ಷಣೆಯನ್ನು ಹೇಗೆ ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ಮಾಡಿ ಮಾತೃಶ್ರೀ ಅಮ್ಮನವರು ಪ್ರಾರಂಭ ಮಾಡಿದಂತ ಕಾರ್ಯಕ್ರಮ. ಇವತ್ತು ಸಂಜೆ ಮೇಡಮ್ ಹೇಳಿದ್ರು, ಇವತ್ತು ನಾವು ನಿರ್ಗತಿಕರಿಗೆ ಮಾಸಾಶನ ಕೊಡ್ತಾ ಇದ್ದೇವೆ. ಸುಮಾರು ಪಾವಗಡದಲ್ಲಿ ಸುಮಾರು 200ರಿಂದ 300 ಜನರಿಗೆ ಪ್ರತಿ ತಿಂಗಳಲ್ಲಿ 750ರಿಂದ 1000 ಮಾಸಾಶನ ಕೊಡ್ತಾ ಇದ್ದೇವೆ. ಅಂತ ಕುಟುಂಬಗಳಿಗೆ ನಾವು ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಮನೆ ಕಟ್ಟಿ ಕೊಡ್ತಾ ಇದ್ದೇವೆ. ಇವತ್ತು ಮನೆ ಕಟ್ಟಿಕೊಟ್ರೆ ಬಹುಶಃ ಅವ್ರಿಗೆ ಯಾರು ಇರುವುದಿಲ್ಲ, ಮಕ್ಕಳು ಇರುವುದಿಲ್ಲ, ಸಂಸಾರ ಇರುವುದಿಲ್ಲ, ಯಾರು ಇಲ್ಲ ಅಂತ ವಾತ್ಸಲ್ಯ ಕಾರ್ಯಕ್ರಮವನ್ನು ತಂದುಕೊಟ್ಟವರು ಮಾತೃಶ್ರೀ ಅಮ್ಮನವರು. ಅದೇ ರೀತಿ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಪ್ರತಿ ತಿಂಗಳಲ್ಲಿ ಹೊಸತನಗಳು ಬರಬೇಕು. ಮಹಿಳೆಯರು ಆರ್ಥಿಕವಾಗಿ ಸಾಮಾಜಿಕವಾಗಿ ಜಾಗೃತಿ ಆಗೋದ್ರ ಜೊತೆಯಲ್ಲಿ ಅವರಲ್ಲಿರುವಂತಹ ಪ್ರತಿಭೆಗಳನ್ನು ತೋರ್ಪಡಿಸಬೇಕಂತ ಹೇಳುವಂತ ದೃಷ್ಟಿಯಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ಆ ಒಂದು ಕಾರ್ಯಕ್ರಮಗಳಿಗೆ ಚೌಕಟ್ಟು ಕೊಟ್ಟು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ನಡಿಬೇಕಂತ ಹೇಳಿ ಒಂದು ವರ್ಷಕ್ಕೆ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ನಾವು ಪಾವಗಡಕ್ಕೆ ಸುಮಾರು 2 ಲಕ್ಷ ರೂಪಾಯಿಯ
ಪಾವಗಡದ ಶನಿಮಹಾತ್ಮ ದೇಗುಲ ಅಭಿವೃದ್ಧಿಯಾಗಲು ವೀರೇಂದ್ರ ಹೆಗ್ಗಡೆಯವರ ಪಾತ್ರ ಮಹತ್ತರವಾದುದೆಂದು ಎಸ್ಎಸ್ಕೆ ಸಂಘದ ಅಧ್ಯಕ್ಷರಾದ ಆನಂದರಾವ್ ಇದೇ ವೇಳೆ ಸ್ಮರಿಸಿದ್ದಾರೆ.
ಆ 2 ಲಕ್ಷ ರೂಪಾಯಿ ನಮಗೇನು ಮಾಡಕ್ ಆಗ್ತಾನೆ ಇರಲಿಲ್ಲ. ಆ 2 ಲಕ್ಷ ರೂಪಾಯಿ ಸಂಬಳ ಕೊಡಕ್ಕೂ ಸಾಧ್ಯ ಬರ್ತಾ ಇತ್ತು ಅಂತ ಜನಕ್ಕೆ. ಅಂತ ಕಾಲದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಬಂದು ನಮ್ಮ ಇದೇ ಪಾವಗಡಕ್ಕೆ ನಮ್ಮ ದೇವಸ್ಥಾನದ ಒಂದು ಇದಕ್ಕೋಸ್ಕರ ಒಂದು ಅತಿಥಿ ಗೃಹ ಕಟ್ಟಿ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಉಳ್ಕೊಂಬದಕ್ಕೆ ಒಂದು ದಾರಿ ಮಾಡ್ಕೊಡಿ ಅಂತ ಕೇಳ್ಕೊಂಡ್ರು. ಅವತ್ತಿನ ದಿವಸ ಈ ನಮ್ಮ ದೇವಸ್ಥಾನದ ಮೊದಲನೇ ಅತಿಥಿ ಗೃಹ ಕಟ್ಟಿದಂತ ವ್ಯಕ್ತಿ ಅಂದ್ರೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರೇ ಇದಕ್ಕೆ ಕಾರಣಕರ್ತರಾಗ್ತಾರೆ. ಅವರ ಒಂದು ಆದೇಶದ ಮೇರೆಗೆ ಅವತ್ತು ನಮ್ಮ ಕರ್ನಾಟಕ ಬ್ಯಾಂಕ್, ಇಲ್ಲಿರುವಂತ ಕರ್ನಾಟಕ ಬ್ಯಾಂಕ್, ನಮ್ಮ ಅವರ MD ಅವರಿದ್ರು, ಅವರು KSN Adiga ಅಂತ. ಆದ್ರೆ ಯಾವ ದೇವಸ್ಥಾನಕ್ಕೂ ಯಾರು ಸಾಲ ಕೊಡಲ್ಲ, ನಿಮಗೂ ಗೊತ್ತಿರ್ಬೋದು, ಯಾವ ಸಂಸ್ಥೆಗಳಿಗೂ ಸಾಲ ಕೊಡಲ್ಲ ಬ್ಯಾಂಕ್ಗಳಲ್ಲಿ. ಆದ್ರೆ KSN ಅಡಿಗರು ನಮ್ಮ ದೇವಸ್ಥಾನಕ್ಕೆ ಅವತ್ತಿನ ಕಾಲಕ್ಕೆ 5 ಲಕ್ಷ ರೂಪಾಯಿಗಳನ್ನ ಅವರು ಸಾಲವಾಗಿ ಕೊಟ್ಟಿದ್ದಾರೆ. ಆ ಸಾಲವಾಗಿ ಕೊಟ್ಟಂತ ಹಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಮುಖಾಂತರ ಇಲ್ಲಿ ಒಂದು ಅತಿಥಿ ಗೃಹನ, 60 ರೂಮ್ ಇರುವಂತ ಅತಿಥಿ ಗೃಹ ಶುರು ಮಾಡಿದ್ರು. ಆದ್ರೆ ಅವರ ದೂರದೃಷ್ಟಿ ಏನಿತ್ತು ಅಂದ್ರೆ, ಬಂದಂತ ಭಕ್ತಾದಿಗಳಿಗೆ ಇಲ್ಲಿ ಅನುಕೂಲ ಮಾಡಿಕೊಟ್ರೆ ಮಾತ್ರ ಎಲ್ಲಾ ದೇವಸ್ಥಾನಗಳು ಉದ್ಧಾರ ಆಗುತ್ತೆ, ಇಲ್ಲದ್ರೆ ತುಂಬಾ ಕಷ್ಟ ಇದೆ ಅಂತ ಹೇಳಿ ಅವತ್ತಿನ ಕಾಲಕ್ಕೆ ಹೇಳ್ತಾ ಇದ್ರು. ಆ ತರ ದೂರದೃಷ್ಟಿ ಇಟ್ಕೊಂಡೇ ಇವತ್ತು ನಿಮ್ಮ ಮಹಿಳಾ ಕೇಂದ್ರಗಳು ಮತ್ತೆ ಧರ್ಮಸ್ಥಳದ ಗ್ರಾಮ ವಿಕಾಸ ಕೇಂದ್ರಗಳು ಇದನ್ನೆಲ್ಲ ಸ್ಥಾಪನೆ ಮಾಡಬೇಕು ಅಂದ್ರೆ ಅವರು ಸಾಕಷ್ಟು ಅನುಭವಸ್ಥರು. ಈ ಒಂದು ಅನುಭವ ಇರೋವರಿಗೆ ನಿಮ್ಮೆಲ್ಲರಿಗೂ ಒಂದು ದಾರಿಯಾಗಿದೆ. ನಮ್ಮ Pavagada ತಾಲೂಕಿನಲ್ಲಿ ಎಲ್ಲಾ ಮಹಿಳೆಯರು ಇವತ್ತಿನ ದಿವಸ ಸೇರಿದ್ರ, ನೀವು ಇಷ್ಟು ದೊಡ್ಡ ಸಂಘಟನೆಗೆ ಇಲ್ಲಿ ಬಂದು ಸೇರಿರೋದಕ್ಕೆ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು.
ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪ್ರಾದೇಶಿಕ ಕಚೇರಿಯ ಸಂಧ್ಯಾ ವಿ ಶೆಟ್ಟಿ ಮಾತನಾಡಿದ್ದಾರೆ.
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಧ್ಯಕ್ಷರು ಆಗಿರುವಂಥ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದಗಳನ್ನು ಬೇಡಿಕೊಳ್ತಾ, ನಾನು ಸಂಧ್ಯಾ ವಿ ಶೆಟ್ಟಿ ಅಂತ, ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಪ್ರಾದೇಶಿಕ ಯೋಜನಾಧಿಕಾರಿ. ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಮಾತೃಶ್ರೀ ಹೇಮಾವತಿ ಅಮ್ಮನವರ ಒಂದು ಆಶಯದ ಕಾರ್ಯಕ್ರಮ, ಕನಸಿನ ಯೋಜನೆ. ನಮ್ಮ ಮಹಿಳೆಯರಲ್ಲಿ ಜ್ಞಾನವನ್ನು ತುಂಬಬೇಕು, ಅವರಲ್ಲಿರುವಂಥ ಕೀಳರಿಮೆಯನ್ನು ಹೋಗಲಾಡಿಸಬೇಕು, ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಬೇಕು, ಸ್ವಉದ್ಯೋಗಕ್ಕೆ ಅವರಿಗೆ ಪ್ರೇರಣೆಯನ್ನು ಕೊಡಬೇಕು. ಟೋಟಲಿ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಮೂಲಕ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಈ ನಿಟ್ಟಿನಲ್ಲಿ ಇವತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಂತೆ ಜ್ಞಾನ ವಿಕಾಸ ಕೇಂದ್ರಗಳು ಇವತ್ತು ತಾಲೂಕಿನಾದ್ಯಂತ ನಡೀತಾ ಇದ್ದು, ಒಂದು ಜ್ಞಾನ ವಿಕಾಸ ಕೇಂದ್ರಗಳು ಪ್ರತಿ ತಿಂಗಳು ಸಭೆಯನ್ನು ಮಾಡ್ತಾ ಇದ್ದು, ಆ ತಿಂಗಳ 2 ಗಂಟೆ 1 ಗಂಟೆ ಸಭೆಯಲ್ಲಿ ಪ್ರತಿ ತಿಂಗಳು ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಜ್ಞಾನ ವಿಕಾಸ ಕೇಂದ್ರಕ್ಕೆ ಬಂದು, ಅದು ಆರೋಗ್ಯದ ಬಗ್ಗೆ ಇರ್ಬೋದು, ಕಾನೂನು ಇರ್ಬೋದು, ಶಿಕ್ಷಣ ಇರ್ಬೋದು, ಬೇರೆ ಬೇರೆ ವಿಚಾರದ ಬಗ್ಗೆ ಇವತ್ತು ಮಹಿಳೆಯರಿಗೆ ಜ್ಞಾನವನ್ನು ತುಂಬುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮಹಿಳೆಯರು ಸ್ವಉದ್ಯೋಗದ ಬಗ್ಗೆ, ಆರೋಗ್ಯದ ಬಗ್ಗೆ, ಮಕ್ಕಳ ಶಿಕ್ಷಣದ ಬಗ್ಗೆ, ಕೌಟುಂಬಿಕ ಸಾಮರಸ್ಯ, ಆರೋಗ್ಯ, ನೈರ್ಮಲ್ಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಇವತ್ತು ಅವರ ಮನೆಯಲ್ಲಿ ಅದನ್ನು ಅಳವಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿರುವಂಥ ಪ್ರತಿಭೆಗಳನ್ನು ಹೊರ ಎಳೆಯುವಂಥ ಕೆಲಸ ಇವತ್ತು ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಆಗ್ತಾ ಇದೆ. ಅವರಲ್ಲಿರುವಂಥ ಹಾಡುಗಾರಿಕೆ ಇರ್ಬೋದು, ನೃತ್ಯ ಇರ್ಬೋದು, ನಟನೆ ಇರ್ಬೋದು, ಹಾಸ್ಯ ಇರ್ಬೋದು, ಇಂಥ ಬೇರೆ ಬೇರೆ ವಿಚಾರಗಳನ್ನು ಇವತ್ತು ಜ್ಞಾನ ವಿಕಾಸ ಕೇಂದ್ರ ಅವರಿಗೆ ಒಂದು ವೇದಿಕೆಯಾಗಿದೆ ಇವತ್ತು ಅದನ್ನು ತೋರ್ಪಡಿಸಲಿಕ್ಕೆ. ಪುಷ್ಪಗುಚ್ಛ ಇರ್ಬೋದು, ರಂಗೋಲಿ ಕೌಶಲ್ಯಗಳಿರ್ಬೋದು, ಇದನ್ನು ಕೂಡ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮದ ಮೂಲಕ ಅದಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಇವತ್ತು ಕೊಟ್ಟು ಮಹಿಳೆಯರಲ್ಲಿ ಅದನ್ನು ಇನ್ನೂ ಅಭಿವೃದ್ಧಿ ಮಾಡಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ.
ಇದೇ ವೇಳೆ ಡಾಕ್ಟರ್ ಜಯಂತಿಯವರು ಮಹಿಳೆಯರ ಆರೋಗ್ಯದ ಬಗ್ಗೆ ಅರಿವನ್ನ ಮೂಡಿಸಿದ್ದಾರೆ.
1ರಿಂದ 16 ವರ್ಷದವರೆಗೂ.
ಚೈಲ್ಡ್ಹುಡ್ ಅಂತ ಹೇಳ್ತೀವಿ. 16 ವರ್ಷದಿಂದ 40 ವರ್ಷದವರೆಗೂ ಅಡೋಲೆನ್ಸ್ ಗ್ರೂಪ್ ಅಂತ ಹೇಳ್ತೀವಿ. ಅದ್ರ ಮೇಲೆ ಜೀರಿಯಾಟ್ರಿಕ್ ಗ್ರೂಪ್ ಬರುತ್ತೆ. ಫಸ್ಟು ನಾವು ಚೈಲ್ಡ್ಹುಡ್ ಗ್ರೂಪಿಗೆ ಬರ್ತೀವಿ. ಮೊದಲೆಲ್ಲನೂ ನಮ್ಮ ಮಹಿಳೆಯರು ಮೆಚೂರ್ ಆಗಬೇಕು ಅಂದರೆ, ದೊಡ್ಡವರಾಗಬೇಕು ಅಂದರೆ 14, 15, 16 ವರ್ಷದಲ್ಲಿ ಆಗ್ತಾ ಇದ್ವಿ. ಆವಾಗ ಆಗಲಿಲ್ಲ ಅಂದ್ರೇ ಆವಾಗ ಟೆನ್ಷನ್ ಕ್ರಿಯೇಟ್ ಆಗ್ತಿತ್ತು. ಆದರೆ ಇವಾಗಿನ ಇರೋ ಪರಿಸ್ಥಿತಿಯಲ್ಲಿ ಊಟದ ವಿಚಾರಗಳಿಂದ ಎಲ್ಲ ಇದು ಫರ್ಟಿಲೈಸರ್ಸಿಂದ ಎಲ್ಲ ಆಕ್ಸಿಟೋಸಿನ್ ಎಲ್ಲ ಮಿಕ್ಸ್ ಮಾಡ್ತಾರೆ. ಅದರಿಂದ ಎಲ್ಲ ಮಕ್ಕಳು 10 ವರ್ಷ, 11 ವರ್ಷ, 12 ವರ್ಷದಲ್ಲೇ ಮೆಚೂರ್ ಆಗಿಬಿಡ್ತಾರೆ. ಸೊ ಆ ಚಿಕ್ಕ ವಯಸ್ಸಲ್ಲಿ ಆ ಮಕ್ಕಳಿಗೆ ನೀವು ಅವ್ರಿಗೆ ಹೇಗೆ ಕ್ಲೀನಾಗಿಡಬೇಕು, ಏನೇನು ಪಾಟಿಸ್ಬೇಕು, ಅದನ್ನೆಲ್ಲ ಅವ್ರಿಗೆ ಶುದ್ಧತೆ ಬಗ್ಗೆ ಕ್ಲೀನಾಗಿ ಹೇಳ್ಕೊಡ್ಬೇಕು. ಅರ್ಥ ಆಯ್ತಾ? ಮತ್ತೆ
ಕಾರ್ಯಕ್ರಮದಲ್ಲಿ ವಕೀಲರಾದ ದಿವ್ಯಾರವರು ಕಾನೂನು ಅರಿವು ಬಗ್ಗೆ ಮಾತನಾಡಿದ್ದಾರೆ.
ತುಂಬಾ ಚೆನ್ನಾಗಿರೋದ್ರಿಂದ ನಾನು ನಿಮ್ಮ ಹತ್ರನೇ ಆನ್ಸರ್ ತಗೊಂಡು ಮಾತಾಡೋಣ ಅಂತ ಅನ್ಕೊಂಡೆ. ಆದ್ರೆ ಖಂಡಿತ ಇಷ್ಟು ಜನರ ಹತ್ರ ಕೇಳಕ್ಕಾಗಲ್ಲ. ನಿಮ್ಗೆಲ್ರಿಗೂ ಫೈನಲ್ ಆಗಿ ಒಂದು ಅವಕಾಶ ಕೊಡ್ತೀವಿ. ಪೂರ್ತಿ ಮಾತಾಡಿದ್ಮೇಲೆ ನೀವು ಪ್ರಶ್ನೆ ಕೇಳಿ, ನಾನು ಉತ್ತರ ಹೇಳ್ತೇನೆ. ಆದ್ರೆ ಇವಾಗ ಅದಕ್ಕೋಸ್ಕರ ಆ ಇಂಟ್ರಡಕ್ಷನ್ಸ್ನೆಲ್ಲ ನಾನೇ ಕೊಡ್ತೀನಿ ನಿಮಗೆ. ಕಾನೂನು ಅಂದ್ರೆ ಇಷ್ಟೇ, ಒಂದು ಚೌಕಟ್ಟು. ನೀವೆಲ್ಲ ಈಗ ಇಲ್ಲಿಗೆ ಬಂದಿದ್ದೀರಲ್ವಾ ಈ ಕಾರ್ಯಕ್ರಮಕ್ಕೆ? ಈ ಕಾರ್ಯಕ್ರಮದಲ್ಲಿ ಬರಬೇಕು, ಇಲ್ಲಿ ಒಂದು ಕಾರ್ಯಕ್ರಮ ನಡಿಬೇಕು, ನೀವೆಲ್ಲ ಹೀಗೆ ಬಂದು ಕುತ್ಕೊಳ್ಬೇಕು, ಅಥವಾ ಬೆಳಗ್ಗೆ ಇಂಥ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಈ ರೀತಿ ಇಷ್ಟೊತ್ತಿಗೆ ತಿಂಡಿ ಅಥವಾ ಇಷ್ಟೊತ್ತಿಗೆ ಈ ರೀತಿ ಡ್ಯಾನ್ಸು ಮಗುದು, ಈ ರೀತಿ ನಿಮ್ಮ ಕಾರ್ಯಕ್ರಮ ಒಂದು ಚಾಕೌಟ್ ಒಂದು ದಿನದಾಗಿದೆ ಅಲ್ವಾ? ಅದು ಒಂದು ಚೌಕಟ್ಟು. ಆ ಚೌಕಟ್ಟನ್ನ ಬಿಟ್ಟು ನೀವು ಹೋದ್ರೆ ತಪ್ಪಾಗುತ್ತೆ. ಸೊ ಅದೇ ಕಾನೂನು ಅಂದ್ರೆ ಅಷ್ಟೇ. ಸಂವಿಧಾನ, ಎಲ್ರಿಗೂ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿ ಗೊತ್ತಿದೆ ಅಲ್ವಾ? ಇಡೀ ಸಂವಿಧಾನ ನಮ್ಗೆ ಮೂಲ ತಳಹದಿ. ಈ ಸಂವಿಧಾನದಲ್ಲಿ ನಾವು ಹೇಗ್ ಬದುಕಬೇಕು, ನಾವು ಹೇಗಿರ್ಬೇಕು, ಒಬ್ರಿಗೊಬ್ರು ಏನ್ ಮಾಡ್ಬೇಕು, ಕನಿಷ್ಠ ನಮ್ಗೆ ಸಹೋದರತ್ವ, ಒಬ್ರಿಗೊಬ್ರು ಹೇಗಿರ್ಬೇಕು ಅನ್ನೋವಂಥದ್ದನ್ನ ಈ ಸಂವಿಧಾನ ಹೇಳುತ್ತೆ.
ತಾಲೂಕು ಯೋಜನಾಧಿಕಾರಿ ಮಹೇಶ್ ಎಚ್ ಸೇರಿದಂತೆ ಜ್ಞಾನ ವಿಕಾಸ ಕೇಂದ್ರದ ಪ್ರತಿನಿಧಿಗಳು ಹಾಜರಿದ್ದರು.